ಟಿ ಮಲ್ಲೇಶಪ್ಪ ಅಂತ ರೈತ ಹೋರಾಟಗಾರರು, ತಾಲೂಕು ಖಜಾಂಚಿಗಳು, ಚಳ್ಳಕೆರೆ ತಾಲೂಕು. ತಾವು ಏನು ಇವತ್ತು ನಮ್ಮ ತಳಕು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ಕೊಟ್ಟು ಏನು Dhanyasiri foundation ರೀ ಮಾಸ್ ಮಹಿಳಾ ಸಂಘ ವತಿಯಿಂದ ಈ ಗ್ರಾಮೀಣ ಪ್ರದೇಶದಲ್ಲಿ ಏನು ಮಕ್ಕಳಿಗೆ ಮುಖ್ಯವಾಗಿ ಬೇಕಾದಂಥ ಇಂಗ್ಲೀಷ್ ಪದ ಉಚ್ಚಾರಣೆ ಇಂದ ಪ್ರಾರಂಭ ಮಾಡಿ ಒಂದು ಉತ್ತಮ ಇಂಗ್ಲೀಷ್ ಕಲಿಬೇಕನ್ನೋ ಸದುದ್ದೇಶವಾಗಿ ಎಲ್ಲರೂ ತಾವು ಶಾಲೆಗೆ ಭೇಟಿ ಕೊಟ್ಟಂಥ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ನಮ್ಮ ಇದು ಏನು ಮಾದರಿ ಶಾಲೆ ಪ್ರಾಥಮಿಕ ಸಿಬ್ಬಂದಿ ವರ್ಗಕ್ಕೂ ಮೊದಲನೇದಾಗಿ ಸ್ವಾಗತ ಹೇಳ್ತಾ, ಏನು ಈ ಒಂದು ವಿಚಾರ ತಮಗೆ ಅರ್ಥ ಆಯಿತು. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ನೀವು ಇಟ್ಕೊಂಡಿರತಕ್ಕಂಥ ಯೋಜನೆ ಬಹಳ ಮುಖ್ಯವಾದದ್ದು. ಈಗಲೇ ಈ ಹಂತದಲ್ಲಿ ಒಂದು ಸ್ವಲ್ಪ ಏನಾದರೂ ದಿಸ್ ದಟ್ಟು ಏನು ಯಾವ ಸಂದರ್ಭದಲ್ಲಿ ಬಳಸಬೇಕು, ವ್ಯಾಕರಣಬದ್ಧವಾಗಿ ಆ ಮಕ್ಕಳಿಗೆ ಮೆದುಳಿಗೆ ಹೋದರೆ ಮುಂದೆ ಅವರು ಉನ್ನತ ಸ್ಥಾನಕ್ಕೆ ಹೋಗಲು ಸಾಧ್ಯ ಅನ್ನೋದು ನನ್ನ ಒಂದು ಅನಿಸಿಕೆ. ಒಳ್ಳೆಯ ಅವಕಾಶ ಇಂಥ ಶಾಲೆಗೆ ತಂದುಕೊಟ್ಟಿರೋದಕ್ಕೆ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಅಂದರೆ ನಾನು ನಮ್ಮ ನಮ್ಮ ಹುಡುಗ ಹೇಳಿದ, ಅಣ್ಣ ನೀನು ಈಗಲೇ 10 ಗಂಟೆಗೆ ಹೇಳಿದ್ರಿ ನನಗೆ, ನಾನೆಲ್ಲ ಕೆಲಸದಿಂದ ಒತ್ತಡದಿಂದ ಬರೋಕ್ಕಾಗಲಿಲ್ಲ, ಅದು ನಾನು ನೋಡಲೇಬೇಕಂತ ಬಂದೆ. ಒಳ್ಳೆಯ ಅವಕಾಶಕ್ಕೆ ನಾನು ಭಾಗಿಯಾಗಿದ್ದೀನಿ. ಮುಂದಿನ ದಿನಗಳಲ್ಲಿ ಇಂಥ ಅವಕಾಶ ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಶಾಲೆಗೆ ನೀವು ಭೇಟಿ ಕೊಟ್ಟು ಬುನಾದಿ, ಇಂಗ್ಲೀಷ್ ಬುನಾದಿ ಹಾಕಿದರೆ ನಿಮ್ಮ Dhanyasiri foundation ಮತ್ತು ಮಾಸ್ ಮಹಿಳಾ ಸಂಘ ಉತ್ತಮ ಕೆಲಸ ಮಾಡುತ್ತದೆ. ನಾವು ರೈತ ಸಭೆಗಳಲ್ಲಿ ಹೇಳುವ ಇಚ್ಛಾಶಕ್ತಿಯಿಂದ ಹೇಳೋಕ್ಕೂ ಸಾಧ್ಯ ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಗ್ರಾಮೀಣ ಪ್ರದೇಶದ ಮಕ್ಕಳು ರೈತ, ಅದರಲ್ಲಿ ರೈತಾಪಿ ವರ್ಗದವರೇ ಜಾಸ್ತಿ, ರೈತಾಪಿ ವರ್ಗದವರು ಮತ್ತು ಕೂಲಿ ಕಾರ್ಮಿಕರು ಅಂತಾರೆ ನಮ್ಮ ಇಂಥ ಶಾಲೆಗಳಿಗೆ ಬಂದಿದ್ದಾರೆ. ಅಂಥ ಮಕ್ಕಳಿಗೆ ಇಂಥ ಅವಕಾಶ ಕಲ್ಪಿಸ್ಕೊಡೋದು ಅದೃಷ್ಟ ಅಂತ ತಿಳಿಸ್ತಾ, ಇನ್ನು ಮುಂದಿನ ಸಹಕಾರ ಏನಾದರೂ ಇದ್ದರೆ ನಾವು ಅದು ಕೈ ಜೋಡಿಸ್ತೀವಿ. ನಿಮ್ಗೇನು ಸಹಕಾರ ಬೇಕು ಈ ನಮ್ಮ ಹೋಬಳಿ ಮಟ್ಟದಲ್ಲಾಗಿರ್ಬೋದು, ನಮ್ಮ ತಾಲೂಕು ಮಟ್ಟದಲ್ಲಾಗಿರ್ಬೋದು, ನಮ್ಮ ರೈತ ಸಭೆಗಳಲ್ಲಿ ನೀವು ಏನಾದರೂ ಇಚ್ಛಾಶಕ್ತಿ ಸರ್ ಇಂಥದ್ದು ನಮ್ಗೆ ಸಹಕಾರ ಕೊಡಬೇಕು ತಾಲೂಕು ಮತ್ತು ಹೋಬಳಿ ಕೇಂದ್ರಗಳಲ್ಲಾದರೆ ನಾವು ಸಂಬಂಧಪಟ್ಟ ಅಧಿಕಾರಿ ವರ್ಗದವ್ರನ್ನ ಕರೆಸಿ ಅದಕ್ಕೇನು ನಿಮ್ಗೆ ಬೇಕಾದಂಥ ಸಲಹೆ ಸೂಚನೆ ಮತ್ತು ಸಹಾಯವನ್ನು ನಾವು ಮಾಡೋಕ್ಕೆ ಸಹಕಾರ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ, ಇಂಥ ಒಂದು ಯೋಜನೆ ಉತ್ತಮವಾಗಿದೆ. ಇಂಥ ಯೋಜನೆ ಇನ್ನೂ ಮುಂದುವರಿಲಿ, ಇಡೀ ರಾಜ್ಯದ ಉದ್ದಗಲಕ್ಕಾಗಲಿ ಅಂತ ಬಯಸ್ತಾ ನನ್ನ ಎರಡು ಮಾತುಗಳ ಅವಕಾಶ ಆಡೋದಕ್ಕೆ ಅವಕಾಶ ರಾಜ್ಯದ ಉದ್ದಗಲಕ್ಕೂ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ಒಂದು ಉತ್ತಮ ಸೇವೆ ಮಾಡುವಂಥ ಗಿರೀಶ್ ಭಾಗ್ಯಶ್ರೀ ಮೇಡಮ್ ಎಂಬ ಇವರಿಗೆ ಇನ್ನೂ ದೇವರು ಆರೋಗ್ಯ ಆಯಸ್ಸನ್ನು ಕೊಡಲಿ, ಮುಂದಿನ ದಿನಗಳಲ್ಲಿ ಒಂದು ಉತ್ತಮ ಸೇವೆ ಮಾಡ್ತಾರೆ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ನಾವು ಇಂಥ
ಗಿರೀಶ್ ಗಿರೀಶ್ ಅನ್ನರ್ದಿ పేరు ಸ್ವಲ್ಪ.
ಸಹಕಾರಿಗಳಿಗೆ ನಾವು ನಮ್ಮ ರೈತ ನಾಯಕರುಗಳಿಗೆ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಇದಕ್ಕೆ ಸಹಕಾರ ಕೊಡೋಣ ಅಂತ ನಮ್ಮ ಸಭೆ ಸಮಾರಂಭಗಳಲ್ಲಿ ತಿಳಿಸ್ತಾ, ಏನು ಇವತ್ತು ಈ ಶಾಲೆಗೆ ಭೇಟಿ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.